ನಿನ್ನೆ ದಿನ ನಮ್ಮ ರಾಜ್ಯದ ಒಂದು ಕಾಲದಲ್ಲಿ ಅತ್ಯಂತ ಪ್ರತಿಷ್ಠವಾದಂಥ ಒಂದು ಉದ್ಯಮ, ಸಾವಿರಾರು ಜನ ಉದ್ಯೋಗವನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ಸಾವಿರಾರು ಕುಟುಂಬಗಳು ನೆಮ್ಮದಿಯಿಂದ ಬದುಕ್ತಾ ಇದ್ದಂಥ ಒಂದು ಉದ್ಯಮವನ್ನ ಸಂಪೂರ್ಣವಾಗಿ ಸರ್ವನಾಶ ಮಾಡಿದ್ದಾರೆ. ನಿನ್ನೆ ದಿನ ಸುಮಾರು ಮೂರುವರೆ ಗಂಟೆಗಳ ಕಾಲ ನಿರಂತರವಾಗಿ ಚರ್ಚೆ ಮಾಡಿದ್ದೇನೆ. ಆ ಎಚ್ ಎಂ ಟಿಯ ಹಲವಾರು ಪಿ ಎಸ್ ಯು ಸಂಸ್ಥೆಗಳ ಅವರ ಒಂದು ಸಂಸ್ಥೆಗಳೇನಿದೆ, ಹರಿಯಾಣದಲ್ಲಿರ್ಬೋದು, ಹೈದರಾಬಾದ್ನಲ್ಲಿರ್ಬೋದು, ಬೆಂಗಳೂರದಿರ್ಬೋದು, ಎಲ್ಲದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಪಡೆದಿದ್ದೇನೆ. ಅವರಿಗೆ ಒಂದು ತಿಂಗಳು ಸಮಯ ಕೊಟ್ಟಿದ್ದೇನೆ. ಕೆಲವು ರಿವೈವಲ್ಗೆ ಏನೇನು ಮಾಡ್ಲಿಕ್ಕೆ ಸಾಧ್ಯ ಅಂತ, ಯಾಕೆಂದ್ರೆ ಅವ್ರು ಸಂಬಳ ಕೊಡ್ಲಿಕ್ಕೂ ದುಡ್ಡಿಲ್ಲ, ಆ ಪರಿಸ್ಥಿತಿ ಇದೆ. ಇದಕ್ಕೆ ನರೇಂದ್ರ ಮೋದಿ ಅವರು ಕಾರಣ ಅಲ್ಲ, ನಾನು ಕಾರಣ ಇಲ್ಲ. ಇದು ಇದು ಈ ಸಂಸ್ಥೆಯನ್ನ ಹಾಳು ಮಾಡಿರ್ತಕ್ಕಂಥದ್ದು ಹಲವಾರು ವರ್ಷಗಳ ಹಿಂದೆನೆ ಹಾಳು ಮಾಡಿಟ್ಟಿದ್ದಾರೆ. ಒಂದು ಕಾಲದಲ್ಲಿ ಪ್ರತಿನಿತ್ಯ ಬೆಂಗಳೂರು ನಗರದಲ್ಲಿ I T I ಇರ್ಬೋದು, ಎಚ್ ಎಂ ಟಿ ಇರ್ಬೋದು, ಎಚ್ ಎಲ್ ಇರ್ಬೋದು, ಎನ್ ಜಿ ಎಫ್ ಇರ್ಬೋದು, ಈ ಒಂದು ಉದ್ಯಮಗಳಿಗೆ ನೂರಾರು ಬಸ್ಗಳ ಮುಖಾಂತರ ಆ ಒಂದು ಸಂಸ್ಥೆಯಲ್ಲಿ ಪ್ರಯಾಣಿಕೆಯನ್ನು ಏರ್ಪಾಡು ಮಾಡಿದ್ರು ನೌಕರರಿಗೆ. ಇವತ್ತು ಅಂಥ ದಿನಗಳಿಲ್ಲ, ಇವತ್ತು ಸಂಪೂರ್ಣ ನಾಶ ಮಾಡಿದ್ದಾರೆ. ಅದರಿಂದ ನಾನು ನಿನ್ನೆ ದಿನ ಸಂಪೂರ್ಣವಾಗಿ ಮಾಹಿತಿಯನ್ನು ಪಡಲಿಕ್ಕೆ ಆ ಸಂಸ್ಥೆಯಲ್ಲಿ ಕೆಲಸ ಮಾಡತಕ್ಕಂಥ ಹಲವಾರು ವಿಭಾಗದಲ್ಲಿ ಕೆಲಸ ಮಾಡತಕ್ಕಂಥವರ ಪ್ರಮುಖರ ಸಭೆಯನ್ನು ಮಾಡಿದ್ದೇನೆ. ಮಾಹಿತಿಗಳು ಕೊಟ್ಟಿದ್ದಾರೆ. ಇವತ್ತು ಸಹ ದೊಡ್ಡ ಮಟ್ಟದ ನಷ್ಟದಲ್ಲಿದೆ. ನಮಗೆ ಇಲ್ಲಿ ರಾಜ್ಯದಲ್ಲಿ ಈ ಸರ್ಕಾರದಿಂದ ನಾನು ಏನು ಸಹಕಾರ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ನಡ್ಕೋತಿರ್ತಕ್ಕಂಥ ರೀತಿ ನೋಡಿದಾಗ ಈ ಸರ್ಕಾರಕ್ಕೆ ಜನತೆಯ ಒಂದು ಸಮಸ್ಯೆಗಳಿಗೆ ಪರಿಹಾರ ಮಾಡೋದಾಗಲಿ, ಹಲವಾರು ಉದ್ಯಮಗಳು ಮಹಾರಾಜರ ಕಾಲದಲ್ಲಿ, ವಿಶ್ವೇಶ್ವರಯ್ಯನವರ ಕಾಲದಲ್ಲಿ ಸಂಸ್ಥೆಗಳನ್ನು ಏನು ಪ್ರಾರಂಭ ಮಾಡಿದ ಉದ್ಯಮಗಳನ್ನ ಅದೆಲ್ಲವನ್ನ ನಾಶ ಮಾಡಲಿಕ್ಕೆ ಕಾರಣಕರ್ತರು ಯಾರಿದ್ದಾರೆ ಅಂತಕ್ಕಂಥದ್ದು ಚಿಂತನೆ ಮಾಡಬೇಕಷ್ಟೇ ಅಲ್ಲ. ಇವತ್ತು ಉದಾಹರಣೆಗೆ ಎಚ್ ಎಂ ಟಿ ಸುಮಾರು ಐನೂರು ಎಕರೆ ಭೂಮಿ ಎಚ್ ಎಂ ಟಿಗೆ ಮಹಾರಾಜರ ಕಾಲದಲ್ಲಿ ಅದು ಪೀಣ್ಯ ಪ್ಲಾಂಟೇಶನ್ ಅಂತಕ್ಕಂಥದ್ದು ಅರಣ್ಯ ಭೂಮಿ, ಅದನ್ನ ಒಂದು ಉದ್ಯಮಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಭೂಮಿ ಕೊಟ್ಟಂಥದ್ದೇನಿದೆ, ಅಂತ ಒಂದು ಭೂಮಿಯನ್ನು ಸುಮಾರು ನೂರ ಹದಿನೈದು ಎಕರೆ ಭೂಮಿಯನ್ನು ಎರಡು ಸಾವಿರದ ಎರಡು ಸಾವಿರದ ಅಂತರದಲ್ಲಿ ಆ ಸಂದರ್ಭದಲ್ಲಿ ಅವಧಿಗಳಲ್ಲಿ ನೂರ ಹದಿನೈದು ಎಕರೆ ಭೂಮಿ ಖಾಸಗಿಯವ್ರಿಗೆ ಬೇಕಾದಂಥ ರೀತಿಯಲ್ಲಿ ಮಾರಾಟ ಮಾಡ್ಕೊಂಡಿದ್ದಾರೆ. ಇಲ್ಲಿ ಈ ಸಂಸ್ಥೆಗಳಿಂದ ಈ ಒಂದು ಉದ್ಯಮಗಳೇನಿದ್ದಾವೆ, ಸಾರ್ವಜನಿಕ ಉದ್ಯಮಗಳು, ಈ ಆಸ್ತಿಗಳನ್ನು ಮಾರಾಟ ಮಾಡೋದು ಇವತ್ತು ಹಲವಾರು ರೀತಿಯಲ್ಲಿ ಅವರವರ ಪಾಕೆಟ್ ತುಂಬಿಸ್ಕೊಳ್ಳೋದೇ ನಡೆದೋಗಿದೆ. ಇದು ಬಹಳ ಕಠಿಣವಾದಂಥ ಸಮಸ್ಯೆಗಳಿದೆ. ನಾನು ಇವತ್ತು ಕೇಂದ್ರದಲ್ಲಿ ಮಂತ್ರಿ ಆಗಿರೋದು ಪಿ ಎಸ್ ಯು ಯೂನಿಟ್ಗಳನ್ನು ಡಿಸ್ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಮಾಡಿಲ್ಲ ನನ್ನನ್ನು. ಸಾಧ್ಯವಾದ ಮಟ್ಟಿಗೆ ಈ ಒಂದು ಸಮಸ್ಯೆಗಳನ್ನು ಉಳಿಸಬೇಕು ಅಂತಕ್ಕಂಥದ್ದು ನನ್ನ ನಿಲುವಿಟ್ಟುಕೊಂಡಿದ್ದೇನೆ. ಮಾಹಿತಿಗಳನ್ನು ಪಡೀತಾ ಇದ್ದೇನೆ. ಇನ್ನೂ ಹತ್ತು ಹದಿನೈದು ದಿವಸಗಳ ಕಾಲ ನಾನು ಮಂತ್ರಿಯಾಗಿ ಅಧಿಕಾರಿಯನ್ನು ಸ್ವೀಕಾರ ಮಾಡಿದ್ದೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.